Hi hello guys, welcome to new blog guys. ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ಇವತ್ತು ಸಂಡೂರಿಗೆ ಹೋಗ್ಬೇಕಂತ ಎರಡು ದಿನದಿಂದ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಗಾಯ್ಸ್, ಸಮಯ ನಾಲ್ಕೂವರೆಯಿಂದ ಐದು ಗಂಟೆ. ನಾನು ನಮ್ಮ ಗೆಳೆಯರು ಮೂವರು ಸಂಡೂರಿಗೆ ಹೊಂಟೀವಿ. ಬರ್ರಿ, ಮುಂದೆ ಏನೇನಾಗುತ್ತಾ ಏನೇನು ನೋಡ್ತೀವಿ ಅದನ್ನೆಲ್ಲ ನಮ್ಗೆಲ್ಲರಿಗೂ ತೋರಿಸ್ತೀವಿ. ಬರ್ರಿ ಮುಂದೆ ಹೋಗೋಣ. ಅಲ್ಲಿಂದ ಹುಸೇನ್ಬ್ರು ಮತ್ತು ಖಾದ್ರ ಭಾಷ ಹಾಗೂ ವೀರೇಶ ಮೂವರು ಟೀ ಗೀ ಕುಡ್ಕೊಂಡು ಅಲ್ಲಿಂದ ಸಂಡೂರಿಗೆ ಹೊರಟ್ವಿ. ಓಕೆ ಗಾಯ್ಸ್, ನಾವೀಗ ಹಂಪಿ ಸೈಡ್ ಇದ್ದೀವಿ. ನೋಡ್ತಾ ಇರ್ಬೋದು ವ್ಯೂಸ್ ನಿಮಗೆ ಈ ರೀತಿ ಕಾಣುತ್ತೆ. ಬೆಳ ಬೆಳಗ್ಗೆ ಅದರಲ್ಲಿ ವ್ಯೂಸ್ ಅಂತೂ ತುಂಬ ಅಂದರೆ ತುಂಬ ಮಜಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಅಲ್ಲಿ ನೋಡ್ರಿ, ನಮ್ಮ ಹುಡುಗ ಮೂತ್ರ ವಿಸರ್ಜನೆ ಮಾಡ್ತಿದ್ದಾನೆ. ಅಲ್ಲಿಂದ ನಮ್ಮ ಬೇಬಿ ಇಲ್ಲಿ ನಿಂತಿದೆ. ಅಲ್ಲಿಂದ ನೆಕ್ಸ್ಟ್ ನಮ್ಮ ವೀರೇಶ್ ಅವರ ಬೇಬಿನೂ ಅಲ್ಲಿ ಮುಂದೆ ನಿಂತಿದೆ, ನೀವು ನೋಡ್ತಾ ಇರ್ಬೋದು. ಅಲ್ಲಿಂದ ವೀರೇಶ್ ಅವರು ರೆಸ್ಟ್ ಮುಗ್ಸ್ಕೊಂಬಂದರು. ಮತ್ತೆ ನಾವು ಮುಂದಿನ ಪಯಣ ಸಾಗ್ತೈತೆ. ಬನ್ನಿ ಗಾಯ್ಸ್, ಹೋಗೋಣ.
You're just like a bad girl, in me she's the best. Easy with the sad girl, she'll put you to the test.
Guys, ನಾವೀಗ ಸಂಡೂರು ಬೆಟ್ಟವನ್ನು ಹತ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಗೆಳೆಯ ಮುಂದೆ ಹೊಂಟಿದ್ದ, ಅದರಿಂದ ನಾನು ಹೊಂಟೀನಿ. ಅರ್ಧ ಖಾಲಿ ಹತ್ಬಿಟ್ಟಿವಿ ನಾವು ಅಲ್ಲಿಂದ. ಓಕೆ, ನೀವು ನೋಡ್ತಾ ಇರ್ಬೋದು ಭಾಷಾ ಗಾಡಿ ಹೊಡಿತಾ ಇದ್ದಾನೆ. ಅಲ್ಲಿಂದ ಮುಂದೆ ವ್ಯೂ ನೋಡ್ತಾ ಇರ್ಬೋದು, ಸೂಪರ್ ಆದ ವ್ಯೂ ಇದೆ.
Yeah. Can you tell me a lie? 'Cause I can't take it, I can't take it. You got me feeling alright, yeah. Every day by your side, yeah. Can you tell me a lie?
Climate ಅಂತೂ ತುಂಬ ಅಂದರೆ ತುಂಬ ಮಜವಾಗಿದೆ ಅಲ್ಲಿಂದ.
'Cause I can't take it, I can't take it.
ವೀರೇಶ್, ಓಕೆ
ಏ ಬರ್ಬೋದು.
ಓಕೆ ಓಕೆ, ಬನ್ನಿ ಗೈಸ್, ಹೋಗೋಣ. Hi, hello guys, welcome to new vlog guys. ನಾವಿರ್ತ ಬಂದಿದ್ದೀವಿ ಯಾವ್ದು ಸಂಡೂರ್ ಸಂಡೂರ್ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ ಗಾಯ್ಸ್. ನೀವು ನೋಡ್ತಾ ಇರ್ಬೋದು, ಅಷ್ಟಿಂದ ಕಷ್ಟಪಟ್ಟು ನಾವು ಮೂವರು ಬಂದೀವಿ. ಇನ್ನೊಬ್ಬ ಕೆಳಗೆ ಇದ್ದಾನ ಅಂತ ಬರ್ತಾರ, ಬರ್ರಿ ಮುಂದೆ ಏನೋ ತೋರಿಸ್ತೀನಿ ನಿಮ್ಗೆ.
View point.
ನೋಡ್ತಾ ಇರ್ಬೋದು ನಾವು ಇಲ್ಲಿ ಸಂಡೂರಲ್ಲಿ ವ್ಯೂಸ್ ಹೆಂಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಫುಲ್ ಅಂದರೆ ಫುಲ್ಲು ಮಸ್ತ್ ಇದೆ. ಅಲ್ಲಿಂದ ನಾವು ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಮುಗಿಸ್ಕೊಂಡು ಅಲ್ಲಿಂದ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ನಿಮ್ಗೆ ತೋರಿಸ್ತೀನಿ ಬರ್ರಿ ನೆಕ್ಸ್ಟು. ಅಲ್ಲಿಗೆ ಹೋಗ್ತಾ ಇರೋ ಹ್ಯಾಪಿ ಜರ್ನಿ ನೋಡಿ. ಫುಲ್ ಮಸ್ತ್ ಮಜಾ ಮಾಡ್ಕೊಂಟಾವ ಎಲ್ಲರೂ ಹೊಂಟೀವಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಬೈಕಲ್ಲೇ ಹೋಗ್ತಾ ಇದ್ವಿ.
Bad girl, in there she's the best. Easy with the sad girl, she'll put you to the test.
Okay guys, ನೀವು ನೋಡ್ತಾ ಇರ್ಬೋದು ಸಂಡೂರ್ ಮೇಲಿಂದ ಈ ರೀತಿ ಕಾಣುತ್ತೆ ವ್ಯೂ ಅಂತೂ ತುಂಬ ಅಂದರೆ ತುಂಬ ಮಸ್ತ್ ಚಲೋ ಐತಿ. ಎಲ್ಲರೂ ಬರ್ರಿ ನೋಡ್ರಿ. ನೀವು ನೋಡ್ತಾ ಇರ್ಬೋದು ವ್ಯೂಸ್ ಮೇಲಿದೆ ಹೆಂಗಿದೆ ಅಂತೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ನಮ್ಮ ಗೆಳೆಯರು ಮತ್ತು ಅಲ್ಲಿ ಯಾರು ಬಂದಿದ್ದಾರೆ, ನೋಡ್ತಾ ಇರ್ಬೋದು.
ಮೇಲಿಂದ ವ್ಯೂಸ್ ನಿಮ್ಗೆ ಈ ರೀತಿ ಕಾಣುತ್ತೆ. ತುಂಬ ಅಂದರೆ ತುಂಬ ಚಲೋ ಐತಿ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಸಂಡೂರು ಕಡೆ ಬಂದ್ರೆ ಮೇಲೆ ವ್ಯೂ ಪಾಯಿಂಟ್ ನೋಡ್ಬೇಕಂತೇಳಿ ಹೇಳ್ತಾ ಇದ್ದೀನಿ.
Can't take it, can't take it.
ನೋಡ್ತಾ ಇರ್ಬೋದು ಗಾಯ್ಸ್, ಅಲ್ಲಿ ನೋಡ್ತಾ ಇರ್ಬೋದಲ್ಲ, ಅದು ಸಿಂಹದ ಥರ ಕಾಣ್ತಾ ಇದೆ. ಸಿಂಹದಲ್ಲಿ ಮತ್ತು ಆ ರೀತಿ ಇಲ್ಲಿ ವ್ಯೂಸನ್ನು ಪ್ರಕೃತಿ ನಮಗೆ ತೋರಿಸ್ತಾ ಇದೆ.
Can't take it, can't take
ಅಲ್ಲಿಂದ ನೋಡೋದಾದರೆ ನಾವು ನೆಕ್ಸ್ಟ್ ಬಂದಿರೋದೇ ಕುಮಾರಸ್ವಾಮಿ ದೇವಸ್ಥಾನ. ಕುಮಾರಸ್ವಾಮಿ ದೇವಸ್ಥಾನ ಇದು ರಾಜರ ಕಾಲದಿಂದ ಬಂದಿದ್ದಂತೆ. ರಾಜರು ಅದು ದೇವ ರಾಜರ ಕಾಲದಿಂದ ಬಂದಿದ್ದಂತೆ. ರಾಜರು ತನ್ನ ರಾಜನ ಆಸ್ಥಾನದಲ್ಲಿ ತನ್ನ ದೇವಸ್ಥಾನದಲ್ಲಿ ತನ್ನ ತನಗಾಗಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಂತಿದು. ಅಲ್ಲಿಂದ ನಾವೆಲ್ಲರೂ ಒಳಗಡೆ ಹೋದ್ವಿ. ಒಳಗಡೆ ವ್ಯೂ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಇದು ಹೊರಗಡೆ ವ್ಯೂ ಈ ರೀತಿ ಕಾಣುತ್ತೆ ನಿಮ್ಗೆ. ಅಲ್ಲಿಂದ ನೋಡೋದಾದ್ರೆ ಈ ಕಡೆ ಸೈಡು ಮುಂದೆ ಬಾವಿ ಇದೆ, ಬರ್ರಿ ಬಾವಿ ನೋಡೋಣ ಹೆಂಗಿದೆ ಅಂತೇಳಿ. ನೀವು ನೋಡ್ತಾ ಇರೋದಾಗ ಇಲ್ಲಿ ಬಾವಿ ಈ ರೀತಿ ಕಾಣುತ್ತೆ ನಿಮ್ಗೆ ಇಲ್ಲಿ ನೋಡೋಕೆ. ನೀರೆಲ್ಲ ಸ್ವಲ್ಪ ಇದಾಗಿದೆ. ಅಲ್ಲಿಂದ ನಿಮಗೆ ಎರಡು ಶಿವನ ಲಿಂಗ ಕಾಣ್ತದ. ಬನ್ನಿ ಗಾಯ್ಸ್, ನಾವೀಗ ವ್ಯೂನ ಒಳಗಡೆ ನೋಡೋಣ ಹೆಂಗಿದೆ ಅಂತೇಳಿ. ನೀವು ನೋಡ್ತಾ ಇರ್ಬೋದು ಗಾಯ್ಸ್, ಕುಮಾರಸ್ವಾಮಿ ದೇವಸ್ಥಾನ ಒಳಗಡೆಯಿಂದ ಈ ರೀತಿ ಕಾಣುತ್ತೆ ನೀವು ನೋಡೋಕೆ. ಅಲ್ಲಿ ಸ್ವಾಮೀಜಿಗಳು ಅವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಂದ ಆ ಕಡೆ ಚಾಮುಂಡಮ್ಮನವರ ದೇವಸ್ಥಾನನೂ ಅಲ್ಲಿದೆ ಆ ಕಡೆ. ಒಳಗಡೆ ನಿಮ್ಗೆ ಈ ರೀತಿ ಕಾಣುತ್ತೆ. ಇಲ್ಲಿ ನೋಡ್ತಾರೆ ನೋಡ್ರಿ ಮೂವರು ಎಲ್ಲ ಸಾಕಾಗಿ ಬಂದು ಕುಂತಾರೆ ಅಲ್ಲಿ ಅವರು. ಅಲ್ಲಿಂದ ಕುಮಾರಸ್ವಾಮಿ ದೇವಸ್ಥಾನ ನೋಡ್ತಾ ಇರ್ಬೋದು, ಫುಲ್ ಸ್ವಚ್ಛವಾಗಿ ನೀಟಾಗಿ ಇಟ್ಟಿದ್ದಾರೆ ದೇವಸ್ಥಾನವನ್ನು. ಅಲ್ಲಿಂದ ಭಕ್ತಾದಿಗಳು ಎಲ್ಲರೂ ಎಲ್ಲ ಬಂದಿದ್ದಾರೆ, ನೀವು ನೋಡ್ತಾ ಇರಬಹುದು.
ಓಕೆ ಗಾಯ್ಸ್, ವಿಡಿಯೋನ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.